ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ದೀಪ ಹಚ್ಚಿ ಆಯಿತು. ಇವಾಗ ಇಲ್ಲಿ ಚಹಾ ರೆಡಿ ಮಾಡ್ತಾ ಇದ್ದೇನೆ. ಹಾಗೆಯೇ ಅನ್ನಕ್ಕೆ ಕೂಡ ನೀರೆಲ್ಲ ಇಟ್ಟು ಅಕ್ಕಿ ಕೂಡ ಹಾಕಿ ಆಗಿದೆ ನನಗೆ ನೋಡಿ. ಹಾಗೆ ಆ, ಅನ್ನ ಬೇಯ್ತಾ ಉಂಟು. ಬೇಗ ಇಟ್ಟಿದ್ದೇನೆ ಇವತ್ತು ಅನ್ನ ಕೂಡ. ಹಾಗೆ ಇನ್ನು ಚಹಾ ಮಾಡಿ ಚಹಾ ಎಲ್ಲ ಕುಡಿಬೇಕು. ಇವತ್ತು ಮಕ್ಕಳು ಕೂಡ ಇದ್ದಾರೆ, ಇವತ್ತು ಸಂಡೇ. ಹಾಗೆ ಆ, ತಿಂಡಿಗೆ ಎಂತ ಇವತ್ತೆಂತ ಮಾಡಲಿಲ್ಲ. ಇದುಂಟು ಪಾಸ್ತಾ ಮಕ್ರೋನಿ, ಅದು ಮಾಡುವ ಅಂತೇಳಿ ಆ, ಮಕ್ರೋನಿ ಅದು ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ ಇಲ್ಲಿ. ಹಾಗೆ ಇಲ್ಲಿ ಚಹಾ ಕೂಡ ಇಟ್ಟಿದ್ದೇನೆ ಈ- ಈ ಕಡೆ. ಆ, ಹಾಗೆ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಆ, ಎಲ್ಲರಿಗೂ ಗಮ್ಮತ್ತು ಮಾಡಲಿಕ್ಕೆ ಇರ್ಬೋದಲ್ಲ. ಹಾಗೆ ಆ, ನಮಗೂ ಕೂಡ ಉಂಟು. ಅಂದರೆ ವೆಜ್ಜಲ್ಲಿ ಮಾಡೋದು ನಾವು ಗಮ್ಮತ್ತು. ಆ, ಅಷ್ಟಮಿಗೆ ಹಾಗೆ ನಾವು ವೆಜ್ಜೇ ಮಾಡೋದು. ಮತ್ತು ಮರುದಿವಸ ಬೇಕಾದರೆ ನಾನ್ ವೆಜ್ ಮಾಡ್ತೀವಿ. ಹಾಗೆ ಮ್, ಹಾಗೆ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ, ಹಾಗೆ ಇವಾಗ ಬೇಗ ಬೇಗ ಆ, ಇದು ಪಾಸ್ತಾ ಮಾಡುವ ನಾವು. ಪಾಸ್ತಾಕ್ಕೆ ಉಪ್ಪು ಹಾಕಲಿಲ್ಲ, ಸ್ವಲ್ಪ ಉಪ್ಪು ಹಾಕುವ. ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಒಳ್ಳೆ ಆಗ್ತದೆ. ಚಾಪುಡಿ ಹಾಕುವ, ಚಾಕ್ ಚಾಪುಡಿ ಹಾಕಲಿಲ್ಲ. ನೋಡಿ, ಮಕ್ರೋನಿ ಇವಾಗ ಬೆಂದಿದೆ. ಅದನ್ನು ನಾನಿವಾಗ ಆ, ಸೋಸ್ಲಿಕ್ಕೆ ಇಟ್ಟಿದ್ದೇನೆ ಇಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತಾ ಇದ್ದೇನೆ ಮೇಲ್ಗಡೆಯಿಂದ.
ಇವಾಗ ಗ್ಯಾಸಲ್ಲಿ ನಾನು ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಅದಕ್ಕೇನೆ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು ಟೊಮೆಟೊವನ್ನು ಕೂಡ ನಾನಿವಾಗ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನೋಡಿ, ಟೊಮೆಟೊ ಈರುಳ್ಳಿ ಎಲ್ಲವನ್ನು ಒಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಹಾಗೆಯೇ ಒಂದು ಕಾಯಿ ಮೆಣಸನ್ನು ಕೂಡ ನಾನು ಕಟ್ ಮಾಡಿ ಹಾಕಿ ಫ್ರೈ ಮಾಡಿದ್ದೇನೆ. ನಂತರ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೇನೆ. ನೋಡಿ, ನೀರು ಕುದಿಯುವಾಗ ನಾನು ಇದಕ್ಕೆ ಮ್ಯಾಗಿಯವರ ಒನ್ ಟು ತ್ರೀ ಮಸಾಲವನ್ನು ನಾನು ಹಾಕಿದ್ದೇನೆ. ಇವಾಗ ನೋಡಿ, ಮಸಾಲ ಹಾಕಿದ ನಂತರ ಒಳ್ಳೆ ರೀತಿಯಲ್ಲಿ ಇದನ್ನು ಕುದಿಸಿದ ನಂತರ ನಾನು ಬೇಯಿಸಿಟ್ಟಿದ್ದೇನಲ್ಲ ಆ ಮಕ್ರೋನಿಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದರೆ ನಮ್ಮ ಮಕ್ರೋನಿ ರೆಡಿ ಆಗ್ತದೆ. ನೋಡಿ, ತುಂಬ ಈಸಿಯಾಗಿ ಆಗಿ ಮಾಡುವಂತಹ ಒಂದು ತಿಂಡಿ. ನೋಡಿ ಯಾವ ರೀತಿ ಬಂದಿದೆ, ತುಂಬ ಟೇಸ್ಟ್ ಆಗ್ತದೆ ಈ ಥರ ಮಾಡುವಾಗ. ಪಾಸ್ತಾ ಮಕ್ರೋನಿ ರೆಡಿಯಾಗಿದೆ. ಇವಾಗ ತಿನ್ನಲಿಕ್ಕೆ ತಟ್ಟೆಗೆ ಹಾಕ್ತಾ ಇದ್ದೇನೆ. ಹಾಗೆ ಮಕ್ರೋನಿ ತಿಂತಾ ಇದ್ದೇವೆ ನೋಡಿ. ಸಿಂಪಲ್ ಆಗಿ ಮಾಡಿದ್ದು, ತುಂಬ ಟೇಸ್ಟ್ ಆಗ್ತದೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗ್ತದೆ. ಅಂದರೆ ಯಾವಾಗಲಲ್ಲ, ಯಾವಾಗಲಾದ್ರೂ ಈ ರೀತಿ ಉದಾಸೀನ ಆದರೆ ಮಾಡ್ತೀನಿ ಹೀಗೆ. ಯಾವಾಗಲೂ ಒಳ್ಳೇದಲ್ಲಲ್ಲ, ಮಾತ್ರ ಟೇಸ್ಟ್ ಆಗೋದು ಇದುವೇ. ಒಳ್ಳೇದಂತ ಅಲ್ಲ ಅಂತ ಹೇಳ್ತೇವಲ್ಲ, ಅದೆಲ್ಲ ಟೇಸ್ಟ್ ಆಗ್ತದೆ ನಮಗೆ ತಿನ್ನಲಿಕ್ಕೆ. ಹಾಗೆ ಚಹಾ ಕುಡಿದಾದ ನಂತರ ನಾನಿಲ್ಲಿ ಬಟ್ಟೆ ಒಗೆಯಲಿಕ್ಕೆ ಬಟ್ಟೆಯನ್ನು ಹಾಕ್ತಾ ಇದ್ದೇನೆ. ನಾನಿವಾಗ ಫಸ್ಟ್ ಮಕ್ಕಳ ಬಟ್ಟೆಯನ್ನು ಹಾಕ್ತಾ ಇದ್ದೇನೆ. ನಾನು ಮಕ್ಕಳದ್ದು ಮತ್ತು ದೊಡ್ಡವರದ್ದು ಸಪ್ರೇಟಾಗಿಯೇ ತೊಳೆಯೋದು, ಮಕ್ಕಳದನ್ನು ಒಟ್ಟಿಗೆ ಹಾಕ್ತೀನಿ. ಹಾಗೆ ಇವಾಗ ಎಲ್ಲವನ್ನು ನೋಡಿ ಸರಿ ಮಾಡಿ ನಂತರ ನಾನಿಲ್ಲಿ ವಾಷಿಂಗ್ ಮಿಷನಿಗೆ ಹಾಕ್ತಾ ಇದ್ದೇನೆ. ಬಟ್ಟೆ ತೊಳಿಲಿಕ್ಕೆ ಹಾಕಿದ್ದೇನೆ. ಅಂದರೆ ಮಳೆ ಬರ್ತಾನೂ ಉಂಟು ಹೊರಗಡೆ, ಒಮ್ಮೆ ಬಿಸಿಲು ಒಮ್ಮೆ ಮಳೆ, ಒಮ್ಮೆ ಬಿಸಿಲು ಒಮ್ಮೆ ಮಳೆ, ಹಾಗೆ ಆಗ್ತಾ ಉಂಟು. ನೋಡಬೇಕು ಒಣಗ್ತದ ಇಲ್ವಾ ಅಂತೇಳಿ. ಹಾಗೆಯೇ ಅನ್ನ ಕೂಡ ಬೇಯ್ತಾ ಬಂತು. ಇವಾಗ ಇನ್ನು ಪದಾರ್ಥ ಮಾಡಬೇಕು. ಪದಾರ್ಥಕ್ಕೆ ಇವತ್ತು ಮೊನ್ನೆ ನಾನು ಮರಗೆಣಸು ತಂದಿದ್ದೇನಲ್ಲ, ಅದರಲ್ಲಿ ಸ್ವಲ್ಪ ಮರಗೆಣಸು ಬಾಕಿ ಉಂಟು. ಅದರದ್ದು ಇವತ್ತೊಂದು ಸಣ್ಣದೊಂದು ಪದಾರ್ಥ ಮಾಡುವ ಅಂತೇಳಿ ಸಿಂಪಲ್ ಆಗಿ. ಅಂದರೆ ನಾಳೆ ಏನು ಹೇಗೂ ಗಮ್ಮತ್ತುಂಟಲ್ಲ, ಹಾಗೆ ನಾನು ನಾಳೆಗೆ ಹೆಸರು ನಾಳೆ ಅಷ್ಟಮಿಗೆ ನಾನಿಲ್ಲಿ ಹೆಸರು ಕಾಳನ್ನು ನಿನ್ನೆ ರಾತ್ರಿವೇ ನೆನೆ ಹಾಕಿಟ್ಟಿದ್ದೆ. ಅದನ್ನಿವಾಗ ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು, ಅಂದರೆ ಮೊಳಕೆ ಎಲ್ಲ ಬರಲಿಕ್ಕೆ. ಹಾಗೆ ಅದನ್ನು ಕೂಡ ಇವಾಗ ರೆಡಿ ಮಾಡುವ. ಆಮೇಲೆ ನಾನು ಪದಾರ್ಥ ಕೂಡ ಮಾಡ್ತೀನಿ. ನೋಡಿ, ಇದನ್ನು ಈ ರೀತಿ ಒಂದು ಒಳ್ಳೆ ಬಟ್ಟೆಯಲ್ಲಿ ಕಟ್ಟಿ ಇಡುವ. ಇದು ಒಂದು ಶಾಲು ನನ್ನದು, ಕಾಟನ್ ಶಾಲು.
ಇಲ್ಲಿ ಇವಾಗ ಮರಗೆಣಸನ್ನೆಲ್ಲ ಕಟ್ ಮಾಡಿ ನೋಡಿ ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಅರಶಿನ ಪುಡಿ ಮತ್ತು ಉಪ್ಪು ಹಾಕಿ ಇದನ್ನು ಬೇಯಿಸಿ ತೆಗೆಯುವ, ಮೊನ್ನೆ ಮಾಡಿದ ಹಾಗೆಯೇ. ಹಾಗೆಯೇ ಇಲ್ಲಿ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಒಂದು ನಾಲ್ಕು ಬ್ಯಾಡಗಿ ಮೆಣಸನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ. ಹಾಗೆಯೇ ಒಂದು ಸಣ್ಣ ಸ್ಪೂನಿನಲ್ಲಿ ಕೊತ್ತಂಬರಿ ಕೂಡ ಫ್ರೈ ಮಾಡಿದ್ದು. ಹಾಗೆಯೇ ಒಂದು ಕಾಲು ಸ್ಪೂನಿನಷ್ಟು ಜೀರಿಗೆ, ಹಾಗೆಯೇ ಸ್ವಲ್ಪ ಅರಶಿನ ಪುಡಿ ಮತ್ತು ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಅಂದರೆ ಒಂದು ಅರ್ಧ ಹೋಳಿಗಿಂತಲೂ ಕಮ್ಮಿ ಉಂಟು ಇದರಲ್ಲಿ, ಸ್ವಲ್ಪ ಸಾಕು ಮಸಾಲೆ. ಹಾಗೆ ಇದನ್ನು ಗ್ರೈಂಡ್ ಮಾಡಿ ಇವಾಗ ತರುವ. ಇಲ್ಲಿ ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಸಾಸಿವೆಯನ್ನು ಕೂಡ ಹಾಕಿದ್ದೇನೆ. ನಂತರ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗುವಾಗ ಸ್ವಲ್ಪ ಶುಂಠಿ ಕೂಡ ಕಟ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಹಾಗೆಯೇ ನಂತರ ಇದಕ್ಕೆ ನಾನು ಒಂದು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು ಟೊಮೆಟೊವನ್ನು ಕೂಡ ಇವಾಗ ಕಟ್ ಮಾಡಿ ಇವಾಗ ಇದನ್ನು ಚೆನ್ನಾಗಿ ಸಾಫ್ಟ್ ಆಗುವವರೆಗೂ ನಾನು ಫ್ರೈ ಮಾಡ್ತೀನಿ. ನಂತರ ನಾನಿಲ್ಲಿ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಗ್ರೈಂಡರ್ ತೊಳೆದ ಸ್ವಲ್ಪ ನೀರೇ ಇತ್ತು, ಅದನ್ನೇ ಇವಾಗ ನಾನು ಹಾಕಿದ್ದೇನೆ. ಒಮ್ಮೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಂತರ ಇಲ್ಲಿ ಬೇಯಿಸಿ ಸೋಸಿ ಎಲ್ಲ ಇಟ್ಟಿದ್ದ ಮರಗೆಣಸನ್ನು ಇವಾಗ ಇದಕ್ಕೆ ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಇಲ್ಲಿ ಹಾಕಿದ್ದೇನೆ. ಇನ್ನು ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿ ಮುಚ್ಚಿ ಒಂದೆರಡು ನಿಮಿಷ ಇದನ್ನು ಕುದಿಸಿದರೆ ಸಾಕು.
ನೋಡಿ, ಮರಗೆಣಸಿನ ಪದಾರ್ಥ ರೆಡಿಯಾಗಿದೆ. ಅಂದರೆ ಜಾಸ್ತಿ ನೀರೇನಿಲ್ಲ ಇದು. ನೋಡಿ, ಒಂಥರ ಡ್ರೈ ಆಗಿ ನಮಗೆ ಒಳ್ಳೆ ಆಗ್ತದೆ ಈ ಥರ ಪದಾರ್ಥ ಮಾಡಿದರೆ. ಹಾಗೆ ಇಲ್ಲಿ ಅನ್ನ ಕೂಡ ಉಂಟು ರೆಡಿಯಾಗಿ ನೋಡಿ.
ಹಾಗೆ ಮಧ್ಯಾಹ್ನದ್ದು ಇವತ್ತೊಂದು ಸಿಂಪಲಾಗಿ ಒಂದು ಅಡಿಗೆ ಮಾಡಿದ್ದೇನೆ. ಅಂದರೆ ಜಾಸ್ತಿ ಏನಾದರೂ ಮಾಡಿದರೆ ಆಮೇಲೆ ನಾಳೆಗೆಲ್ಲ ಉಳೀತದಲ್ಲ, ಹಾಗೆ ನಾನು ಇಷ್ಟು ಸಾಕು ಅಂತ ಹೇಳಿ ಇವತ್ತು ಮಾಡಿದ್ದು. ಇವತ್ತು ಸಂಡೇ ಆದರೂ ಕೂಡ ಏನು ಮಾಡಲಿಲ್ಲ ನಾನಿವತ್ತು. ಹಾಗೆ ಇಲ್ಲೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಟ್ಟೆ. ಅಡಿಗೆ ಆದಮೇಲೆ ಒಮ್ಮೆ ಕ್ಲೀನ್ ಮಾಡಿಟ್ಟರೆ ಒಳ್ಳೆ ಖುಷಿ ಆಗ್ತದೆ.
ಹಾಗೆ ಊಟ ಮಾಡಿ ಆದ ನಂತರ ನಾನಿಲ್ಲಿ ಇವಾಗ ಸಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ನಾನಿಲ್ಲಿ ಫುಲ್ ಮನೆಯನ್ನೆಲ್ಲ ಅಂದರೆ ನೀಟಾಗಿ ಒಮ್ಮೆ ಗುಡಿಸಿ ಕ್ಲೀನ್ ಮಾಡ್ತಾ ಇದ್ದೇನೆ. ಅಂದರೆ ನಾಳೆ ಅಷ್ಟಮಿ ಅಲ್ವಾ, ಹಾಗೆ ನಾನಿವತ್ತು ಸಂಜೆ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆಗೆ ಈಸಿ ಆಗಲಿ ಅಂತ ಹೇಳಿ ಇವಾಗ ಫುಲ್ ಮನೆಯನ್ನೆಲ್ಲ ನೀಟಾಗಿ ಗುಡಿಸಿ ಕಸವನ್ನೆಲ್ಲ ತೆಗೆದಾದ ನಂತರ ನಾನಿಲ್ಲಿ ಒರೆಸ್ತಾ ಇದ್ದೇನೆ. ಚೆನ್ನಾಗಿ ಎಲ್ಲ ತುಂಬ ಕಸ ಇತ್ತು ಇವತ್ತು, ಮಕ್ಕಳು ಕೂಡ ಮನೆಯಲ್ಲಿದ್ದರು, ನಿಮಗೆ ನೋ ಕಾಣ್ಬೋದು, ತುಂಬ ಕಸ ಇತ್ತು ಮನೆಯಲ್ಲಿ. ಹಾಗೆಯೇ ಇವಾಗ ಕಸ ಎಲ್ಲ ಗುಡಿಸಿ ಆದ ನಂತರ ಇವಾಗ ಫುಲ್ ಮನೆಯನ್ನು ಇವಾಗ ಒರೆಸ್ತಾ ಇದ್ದೇನೆ.
ಹಾಗೆ ನೆಲವರೆಸಿ ಎಲ್ಲ ಆಯ್ತು. ಇವಾಗ ಫುಲ್ಲಾಗಿ ಮನೆಯನ್ನು ಕ್ಲೀನ್ ಮಾಡಿದ್ದು ಇವಾಗಲೇ ಸಂಜೆ. ಯಾಕಂದರೆ ನಾಳೆ ಬೆಳಿಗ್ಗೆ ತುಂಬ ಕೆಲಸ ಇರ್ತದೆ, ಪದಾರ್ಥ ಮಾಡಲಿಕ್ಕೆ, ಹಾಗೆ ಅಷ್ಟಮಿ ಅಲ್ವಾ, ಹಾಗೆ ಹಾಗೆ ಈಗಲೇ ಮಾಡಿಟ್ಟರೆ ನಾಳೆ ಸ್ವಲ್ಪ ಬೆಳಿಗ್ಗೆ ಈಸಿ ಆಗ್ತದೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ನೀರು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ಸ್ನಾನ ಮಾಡಲಿಕ್ಕೆ. ಇನ್ನು ಸ್ನಾನ ಮಾಡಬೇಕು, ತುಂಬ ಅಂದರೆ ಎಂತ ಬಚ್ಚಿತ್ತು, ಹಾಗೆ ಇನ್ನು ಸ್ನಾನ ಮಾಡಬೇಕು. ಹಾಗೆಯೇ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಆರು ಗಂಟೆ ಕಳೆದಿದೆ ನೋಡಿ, ಇವಾಗ ಸ್ವಲ್ಪ ಕತ್ತಲೆ ಕತ್ತಲೆ ಆಗಿದೆ. ನಮ್ಮ ಕಡೆ ಹಿಂದ್ಗಡೆ ಸ್ವಲ್ಪ ಬಲ್ಲೆ ಫುಲ್ ಉಂಟಲ್ಲ, ಹಾಗೆ ಬೇಗ ಕತ್ತಲೆ ಆಗೋದು ಇಲ್ಲಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.